Hey, put gal re, hey. Put gal re, hey. Ejma da put gal re. Hey. Leba hey. mu. Hey. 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 ಎಲ್ಲಾ ಸಿನ್ ಎಲ್ಸಿ ಸಾಕು ಈ ಕೃತಜ್ಞತಾ ಸಭೆನಲ್ಲಿ ವಹಿಸಿರ್ತಕ್ಕಂಥ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರು ಉಪಮುಖ್ಯಮಂತ್ರಿಗಳು ಆದಂಥ ಡಿ ಕೆ ಶಿವಕುಮಾರ್ ಅವರ ಸಿ ಸಿ ಕಾರ್ಯದರ್ಶಿಗಳಾದಂಥ ಮಯೂರ ಜೈಕುಮಾರ್ ಅವರ ಹಾವೇರಿ ಜಿಲ್ಲಾ ಕಾಂಗ್ರೆಸ್ಸಿನ ಅಧ್ಯಕ್ಷರೇ ನಮ್ಮ ಅಭ್ಯರ್ಥಿ ಅವರ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಸಚಿವ ಮಿತ್ರರೇ ಶಾಸಕ ಮಿತ್ರರೇ ಇತರ ಎಲ್ಲ ಪಕ್ಷದ ಮುಖಂಡರುಗಳೇ ಮಾಜಿ ಶಾಸಕರುಗಳೇ ಇಲ್ಲಿ ಇಷ್ಟೊಂದು

ಈಗಾಗಲೇ ಮಾತನಾಡಿದಂಥ ಮುಖಂಡರುಗಳು ಈ ಉಪ ಚುನಾವಣೆಯಲ್ಲಿ ಯಾಸೀರ್ ಅಹಮದ್ ಖಾನ್ ಪಠಾಣ್ ಪೈಲ್ವಾನ್ ಪಠಾಣ್ ಅವರನ್ನ ಸಿಗ್ಗಾವಿ ಮತಕ್ಷೇತ್ರದಲ್ಲಿ ಸಿಗ್ಗಾವಿ ಮತಕ್ಷೇತ್ರದ ಮತದಾರರ ಆಶೀರ್ವಾದದಿಂದ ಅವರನ್ನು ವಿಧಾನಸಭೆಗೆ ಕಳಿಸಿದ್ದೀರಿ ಅದಕ್ಕಾಗಿ ಈ ಸಭೆಯ ಮೂಲಕ ಸಿಗ್ಗಾವಿ ಮತಕ್ಷೇತ್ರದ ಎಲ್ಲ ಮತದಾರರಿಗೆ ಇತರ ಎಲ್ಲ ಜನರಿಗೆ ಕಾಂಗ್ರೆಸ್ ಪಕ್ಷದ ವತಿಯಿಂದ ಕಾಂಗ್ರೆಸ್ ಸರ್ಕಾರದ ವತಿಯಿಂದ ನಮ್ಮ ಎಲ್ಲ ಮುಖಂಡರುಗಳ ವತಿಯಿಂದ ಕೃತಜ್ಞತೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ ಈ ಕ್ಷೇತ್ರ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಅಜ್ಜಂಪೀರ್ ಖಾದ್ರಿ ಗೆದ್ದಿದ್ದು ಅದಾದ್ಮೇಲೆ ಐದು ಚುನಾವಣೆಗಳಾಗಿದ್ದಾವೆ ಐದು ಚುನಾವಣೆಗಳಲ್ಲೂ ಕೂಡ ಕಾಂಗ್ರೆಸ್ ಪಕ್ಷ ಸೋತಿದೆ ಇಪ್ಪತ್ತೈದು ವರ್ಷಗಳ ನಂತರ ಶಿಗ್ಗಾಂವ್ ಮತಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷ ಗೆಲುವನ್ನು ಸಾಧಿಸಿದೆ ಈ ಗೆಲುವು ನಮ್ಮ ಎಲ್ಲ ಪಕ್ಷದ ಮುಖಂಡರುಗಳಿಗೆ ಮಂತ್ರಿಗಳಿಗೆ ಶಾಸಕರುಗಳಿಗೆ ಕಾರ್ಯಕರ್ತರುಗಳಿಗೆ ಲೀಡ್ ಮುಖಂಡರುಗಳಿಗೆ ಅವರೆಲ್ಲರ ಶ್ರಮದಿಂದ ಗೆದ್ದಿರ್ತಕ್ಕಂಥದ್ದು ಅಂತಕ್ಕಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ನನಗೆ ಪಠಾಣಿ ಹೇಳ್ತಾ ಇದ್ರು ಕಳೆದ ಬಾರಿ ನನಗೆ ಅರವತ್ತೈದು ಸಾವಿರ ಮತಗಳು ಬಂದಿದ್ದು ಯಾರು ಲೀಡರ್ಗಳು ಬರಲಿಲ್ಲ ಪಕ್ಷದಿಂದ ಬರಲಿಲ್ಲ ಖಾದ್ರಿಗೂ ಬರಲಿಲ್ಲ ನೀವು ಬಂದಿದ್ರೆ ನಾನು ಗೆಲ್ತಿದ್ದೆ ಅಂತಕ್ಕಂಥ ಮಾತುಗಳನ್ನು ಹೇಳಿದರು ನಾನು ಮತ್ತು ಡಿ ಕೆ ಶಿವಕುಮಾರ್ ಮಲ್ಲಿಕಾರ್ಜುನ ಖರ್ಗೆ ಅವರು ರಾಹುಲ್ ಗಾಂಧಿ ಅವರು ವೇಣುಗೋಪಾಲ್ ಅವರು ಅವರು ನಾವೆಲ್ಲರೂ ಸೇರಿ ಈ ಸಾರಿ ಕಳೆದ ಬಾರಿ ಪಠಾಣ್ ಅರವತ್ತ ನಾಲ್ಕು ಅರವತ್ತೈದು ಸಾವಿರ ಮತಗಳನ್ನ ತಗೊಂಡಿದ್ದಾರೆ ಈ ಸಾರಿ ಅವ್ರಿಗೇ ಕೊಡಬೇಕು ಅಂತ ಹೇಳಿ ತೀರ್ಮಾನ ಮಾಡೋದು ಭಾರತೀಯ ಜನತಾ ಪಕ್ಷದವರು ಪಠಾಣ ಹೆಸರನ್ನ ಹೇಳದ ಮೇಲೆ ಗೆದ್ದಾಗೋಯ್ತು ಗೆದ್ದಾಗೋಯ್ತು ಅಂತೇಳಿ ಅವರು ಪ್ರಚಾರ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ರು ನಾನು ಹೇಳಿದೆ ಸಿಗ್ಗಾಂವ್ ಕ್ಷೇತ್ರದಲ್ಲಿ ಈ ಬಾರಿ ಗೆದ್ದೇ ಗೆಲ್ತೀವಿ ಮತದಾರರು ನಮ್ಮ ಕೈಯನ್ನು ಹಿಡಿತಾರೆ ನಾವು ನುಡಿದಂತೆ ನಡೆದಿದ್ದೇವೆ ಚುನಾವಣಾ ಪೂರ್ವದಲ್ಲಿ ಏನು ಐದು ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದ್ದು ಆ ಎಲ್ಲ ಘೋಷಣೆಗಳನ್ನು ಜಾರಿ ಮಾಡಿದ್ದೇವೆ ಮತ್ತೆ ಕಾಂಗ್ರೆಸ್ ಪಕ್ಷದ ಸಿದ್ಧಾಂತ शिगाव क्षेत्र अनेक वर्षक्यते कापाडक का बंदर क्षेत्र क्षेत्र जना जाती नोडला अभ्यर्थी यव धर्मक सेरद्रुन नोडला ಕಾಂಗ್ರೆಸ್ ಪಕ್ಷದ ಸಿದ್ಧಾಂತವನ್ನು ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮಗಳನ್ನು ನೋಡಿ ಓಟ್ ಹಾಕ್ತಾರೆ ಅಂತಕ್ಕಂಥ ಧೈರ್ಯದ ಮಾತುಗಳನ್ನು ನಾನು ಆಡ್ತಾ ಇದ್ದೆ ನಾನು ಮೂರು ದಿನ ಇಲ್ಲಿ ಬಂದು ಪ್ರಚಾರ ಮಾಡಿದೆ ಮೂರು ದಿನಗಳು ಅದಕ್ಕೆ ಪಠಾಣಿ ಹೇಳ್ತಾ ಇದ್ರು ನೀವು ಯಾವಾಗಲೂ ಬರಲಿಲ್ಲ ಸರ್ ನನಗೆ ಹೋದ್ಸಾರಿ ಚುನಾವಣೆಗೆ ಬರಲಿಲ್ಲ ಬರಲೇ ಇಲ್ಲ ಸರ್ ಅಂತಿದ್ರು ಅದಕ್ಕೆ ನಾನು ಮೂರು ದಿನ ಇರ್ತೀನಿ ನಾನು ಇಲ್ಲಿ ಅಂತ ಹೇಳಿದೆ ನಮ್ಮ ಎಲ್ಲ ಮುಖಂಡಗಳು ಶಿವಾನಂದ ಅವರು ಜಿಲ್ಲಾ ಉಸ್ತುವಾರಿ ಸಚಿವರು ಸತೀಶ್ ಜಾರಕಿಹೊಳಿ ಅವರು ಈಶ್ವರ್ ಅವರು ಜಮೀರ್ ಅಹಮದ್ ಖಾನ್ ಅವರು ನಾಸೇರ್ ಅಲ್ಲ ನಜೀರ್ ಅಹಮದ್ ಅವರು ಸಲೀಂ ಅಹಮದ್ ಅವರು ಆಮೇಲೆ ಇಲ್ಲಿ ಶಾಸಕರಾಗಿ ನಾಲ್ಕು ಬಾರಿ ಸ್ವಲ್ಪದರಲ್ಲಿ ಸೋತಿದ್ದಂಥವರು ಅಜ್ಜಂಪೀರ್ ಖಾದ್ರಿ ಜೊತೆಗೆ ಮಯೂರ್ ಜೈಕುಮಾರ್ ಅವರು ಎ ಸಿ ಸಿ ಕಾರ್ಯದರ್ಶಿಗಳಾಗಿ ಸ್ವತಃ ಇಲ್ಲೇ ಉಳಿದು ಭೂತ್ ಮಟ್ಟದ ಕಾರ್ಯಕರ್ತರನ್ನ ಸಂಘಟನೆ ಮಾಡಿ ಅವರನ್ನು ಉರಿದುಂಬಿಸಿ ಅವರು ಮಾಡದಿದ್ದರಿಂದ ನಾವು ಇವತ್ತು ಈ ಚುನಾವಣೆಯಲ್ಲಿ ಗೆಲ್ಲಲಿಕ್ಕೆ ಸಾಧ್ಯ ಆಯಿತು ಇದು ಬರೀ ಪಠಾಣ ಒಬ್ಬರು ಚುನಃ ಗೆಲುವಲ್ಲ ಅಥವಾ ನನ್ನ ಗೆಲುವಲ್ಲ ಖಾದ್ರಿ ಗೆಲುವಲ್ಲ ಯಾರು ಮಂತ್ರಿಗಳು ಶಾಸಕ ಮಿತ್ರರು ಮುಖಂಡರುಗಳು ಕಾರ್ಯಕರ್ತರುಗಳು